ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಈ ವಿಡಿಯೋ ಮಧ್ಯ ವಯಸ್ಸು ಮೀರಿದವರಿಗಾಗಿ. ಏನಪ್ಪ, ಮಹಿಳೆಯರಿಗಾಗಿ ಮಾಡಿದ್ರಿ, ಅವ್ರಿಗೆ ಮಾಡಿದ್ರಿ, ಇವ್ರಿಗೆ ಮಾಡಿದ್ರಿ, ಗೃಹಿಣಿಯರಿಗೆ ಮಾಡಿದ್ರಿ, ಈಗ ನೋಡಿದ್ರೆ ಮಧ್ಯ ವಯಸ್ಸು ಮೀರಿದವರಿಗಾಗಿ ಅಂತ ಹೇಳ್ತಾ ಇದ್ದೀರಾ. ಯಾಕೆ ಹಾಗೆ ಹೇಳ್ತಾ ಇದ್ದೀರಾ? ಹೇಳಲೇಬೇಕು ಅಂತ ಅನ್ನಿಸ್ತು. ನಾನು ನೋಡ್ತಾ ಇರುವಂಥ ವ್ಯಕ್ತಿಗಳು, ನನಗೆ ಬರ್ತಾ ಇರುವಂಥ ಫೋನ್ ಕಾಲ್ಗಳಲ್ಲಿ ತುಂಬ ಮುಖ್ಯವಾಗಿ ನಾನು ಗಮನಿಸಿದ್ದು ಮಧ್ಯ ವಯಸ್ಸಿನ ನಂತರ ಉಂಟಾಗುವ ಒಂದು ಖಾಲಿತನದ ಬಗ್ಗೆ. ಹೌದು, ಎಲ್ಲ ಜವಾಬ್ದಾರಿಗಳು ಒಂದು ಹಂತಕ್ಕೆ ಮುಗ್ದಿರುತ್ತೆ. ಮಕ್ಕಳೆಲ್ಲ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಇವತ್ತಿನ ದಿನಗಳಲ್ಲಂತೂ ಮಕ್ಕಳು ಬಹಳ ಬೇಗ ಇಂಡಿಪೆಂಡೆಂಟ್ ಆಗಿರ್ತಾರೆ. ಮನೆಯಲ್ಲಿ ತಕ್ಕ ಮಟ್ಟಿಗೆ ಎಲ್ಲ ಜವಾಬ್ದಾರಿಗಳು ಮುಗ್ದಿದೆ. ವಾಸಕ್ಕೊಂದು ಮನೆ, ನಿವೃತ್ತಿಗೊಂದು ವ್ಯವಸ್ಥೆ, ಇವೆಲ್ಲವೂ ಆಗಿದೆ. ಈಗ ಶುರುವಾಗತ್ತೆ ಏನ್ ಮಾಡಬೇಕು ಅನ್ನುವಂಥ ಯೋಚನೆ. ಬಹಳ ಜನರಿಗೆ ಇದೇ ವಯಸ್ಸಿನಲ್ಲಿಯೇ ಅನಾರೋಗ್ಯದ ಸಮಸ್ಯೆ ಶುರುವಾಗತ್ತೆ. ನಾನು ರಿಟೈರ್ಮೆಂಟ್ ಲೈಫನ್ನು ತುಂಬ ಎಂಜಾಯ್ ಮಾಡೋಣ ಅಂದ್ಕೊಂಡೆ, ನೋಡಿ ನನಗೆ ಕಾಲು ನೋವು ಶುರುವಾಯಿತು. ನಾನು ರಿಟೈರ್ ಆದೆ, ಸುಖವಾಗಿರೋಣ ಅಂದ್ಕೊಂಡೆ, ನೋಡಿ ನಮ್ಮ ಯಜಮಾನ್ರಿಗೆ ಕಾಯಿಲೆ ಶುರುವಾಯಿತು. ಅಯ್ಯೋ ರಿಟೈರ್ ಆಯ್ತಲ್ಲ, ಇನ್ನೇನು ಸಮಸ್ಯೆ ಇಲ್ಲ ಅಂತ ಅಂದ್ಕೊಂಡೆ, ಆದರೆ ಒಂದಲ್ಲ ಒಂದು ಒಂದಲ್ಲ ಒಂದು ಸಮಸ್ಯೆ ಎದುರುಗೊಳ್ತಾನೇ ಇದೆ. ಇಲ್ಲ, ಇದು ನೀವು ಬದಲಾಗಬೇಕಾದ ಹೊತ್ತು, ನಿಮ್ಮ ಬದುಕಿನ ಇನ್ನೊಂದು ಇನ್ನಿಂಗ್ಸನ್ನು ಶುರು ಮಾಡಬೇಕಾದ ಹೊತ್ತು. ಹೀಗಂತ ಎಷ್ಟು ವಿಡಿಯೋಗಳನ್ನ ಮಾಡಿದ್ವಿ ಗೊತ್ತಾ? ಆದರೂ ನಾನು ನಿತ್ಯದ ಬದುಕಿನಲ್ಲಿ ಬಹಳಷ್ಟು ಜನರನ್ನ ನೋಡ್ತಾ ಇದ್ದೀನಿ. ಯಾಕೆ ಇವರೆಲ್ಲರೂ ಒಂದು ಜೀವನೋತ್ಸಾಹವನ್ನ ಕಳೆದುಕೊಳ್ಳುತ್ತಾರೆ? ಏನು ಜೀವನೋತ್ಸಾಹ ಕಳ್ಕೊಳ್ತಾರೆ ಅಂದ್ರೆ ಏನ್ ಮಾಡ್ತಾರೆ? ಒಂದು ನಿರಾಸಕ್ತಿ, ಯಾವ್ದ್ರಲ್ಲೂ ಆಸಕ್ತಿ ಇಲ್ಲ, ಏನೂ ಮಾಡ್ತಾ ಇಲ್ಲ, ಬಿಡುವಿರಲ್ಲ ಅಂತ ಹೇಳ್ತಾರೆ. ಬಿಡುವಿರಲ್ವಾ? ಏನ್ ಮಾಡ್ತಾ ಇದ್ದೀರಿ? ಅಯ್ಯೋ ಮನೆ ಕೆಲ್ಸವೇ ಆಗೋಗುತ್ತೆ ಮೇಡಮ್. ಮನೆ ಕೆಲಸ ಏನೇನಿರುತ್ತೆ? ಅಡಿಗೆ ಮಾಡೋದು, ಕಸ ಗುಡ್ಸೋದು, ನೆಲ ಒರೆಸೋದು, ಎಷ್ಟೊಂದು ಕೆಲಸ ಇರುತ್ತೆ ಗೊತ್ತಾ? ಇಲ್ಲ, ಕಾರಣವನ್ನು ಹೇಳ್ತಾ ಇದ್ದೀರಿ. ಮೊದಲು ಆಫೀಸ್ಗೆ ಹೋಗುವಾಗ, ಇನ್ಯಾವುದೋ ಜವಾಬ್ದಾರಿಗಳಿರುವಾಗ, ಡೆಡ್ಲೈನ್ ಇದ್ದಾಗ ಕೆಲಸ ಮಾಡ್ತಾ ಇದ್ರಲ್ಲ, ಅದೀಗ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಯಾಕೆ ಅಂದ್ರೆ ಮನಸ್ಸಿಗೆ ನಿರ್ದಿಷ್ಟವಾದಂತಹ ಕೆಲಸವನ್ನ, ನಿರ್ದಿಷ್ಟವಾದ ಜವಾಬ್ದಾರಿಗಳನ್ನ ನಾವು ಕೊಡದೆ ಹೋದ್ರೆ ಅದು ತನಗೇ ಗೊತ್ತಿಲ್ಲದೆ ಆಲಸ್ಯವನ್ನ ಅವಲಂಬಿಸ್ಕೊಂಡ್ಬಿಡುತ್ತೆ. ಅಷ್ಟೇ ಅಲ್ಲ, ಸಂತೋಷವನ್ನ ಕೂಡ ಕಳ್ಕೊಂಡ್ಬಿಡುತ್ತೆ. ಯಾಕೆ ಅದಕ್ಕೆ ಸಂತೋಷ ಇರಲ್ಲ? ಯಾಕೆ ಸಂತೋಷ ಇರಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಆಗ ಯಾಕೆ ನೀವು ಹೊಸ ಹವ್ಯಾಸಗಳನ್ನ, ಏನನ್ನಾದ್ರೂ ಕಲಿಯೋದನ್ನ, ಉತ್ತಮ ದಿನಚರಿಯನ್ನ ಅನುಸರಿಸಲೇಬೇಕು ಅನ್ನೋದು ಅರ್ಥವಾಗುತ್ತೆ.
ಮನಸ್ಸು ಒಂದು ರೀತಿಯ ರಿವಾರ್ಡ್ಗಳನ್ನ ಬಯಸುತ್ತೆ. ಅಂದ್ರೆ ಅದಕ್ಕೆ ಪ್ರತಿಯಾಗಿ ಏನೋ ಬೇಕು. ಏನೋ ಒಂದು ಕೆಲಸ ಮಾಡ್ತೀವಿ, ಸ್ಯಾಟಿಸ್ಫ್ಯಾಕ್ಷನ್ ಆಗತ್ತೆ, ಅದೊಂದು ರಿವಾರ್ಡ್. ಏನೋ ಒಂದು ದೊಡ್ಡದಾದ ಕೆಲಸ ಮಾಡ್ತೀವಿ, ಅದೊಂದು ಅಚೀವ್ಮೆಂಟ್ ಅಂತ ಅನ್ಸತ್ತೆ, ಅದು ಅದಕ್ಕೆ ರಿವಾರ್ಡ್. ಇದು ನನ್ಗೆ ಆಗಲ್ಲ ಅಂತ ಅನ್ಸಿತ್ತು, ಆದ್ರೂ ಮಾಡ್ದೆ, ಓ ನಾನಿಷ್ಟೆಲ್ಲ ಮಾಡಬಲ್ಲೆ, ಇದೊಂದು ರಿವಾರ್ಡ್. ಅಂದ್ರೆ ಒಂದು ಸೆನ್ಸ್ ಆಫ್ ಅಚೀವ್ಮೆಂಟ್, ನಾನೇನೋ ಸಾಧಿಸಿದೆ, ಇದು ಮನಸ್ಸಿಗೆ ಬೇಕು. ಇದು ಮನಸ್ಸಿಗೆ ಉಲ್ಲಾಸವನ್ನ ಕೊಡುವಂಥದ್ದು. ಕೆಲಸ ಮಾಡುವಾಗ, ಇನ್ನೇನೋ ಮಾಡುವಾಗ, ಜವಾಬ್ದಾರಿಗಳನ್ನು ನಿಭಾಯಿಸುವಾಗ ನಾನೇನೋ ಸಾಧಿಸಿದೆ ಅನ್ನುವಂತಹ ಒಂದು ಭಾವನೆ ನಮ್ಮ ಒಳಗೆ ಸಹಜವಾಗಿ ಮೂಡ್ತಾ ಇತ್ತು. ಆದ್ರೆ ಈಗ ಅದು ಇಲ್ಲ. ನಾನೇನೋ ಮಾಡ್ತಾ ಇಲ್ಲ, ನಾನೇನೋ ಸಾಧಿಸಿದೆ, ಆ ಭಾವನೆ ಇಲ್ಲ. ಅಡುಗೆ ಮಾಡಿದ್ರೆ, ಊಟ ಮಾಡಿ ಎಲ್ಲರೂ ಹೊಗಳಿದಾಗ ನಾನೇನೋ ಸಾಧಿಸಿದೆ ಅನ್ನೋ ಖುಷಿ ಇರ್ತಾ ಇತ್ತು. ಏನೋ ಒಂದು ಕೆಲಸ ಮಾಡಿದೆ, ನಾಲ್ಕು ಜನ ಮೆಚ್ಕೊಂಡ್ರು, ನಾನೇನೋ ಸಾಧಿಸಿದೆ ಅನ್ನೋ ಖುಷಿ ಇರ್ತಾ ಇತ್ತು. ನಮಗೆ ನಾವೇ ಮೆಚ್ಕೊಳ್ತಾ ಇದ್ವಿ, ನಮಗೆ ನಾವೇ ಖುಷಿ ಪಡ್ತಾ ಇದ್ವಿ, ನಮಗೆ ನಾವೇ ಆನಂದಿಸ್ತಾ ಇದ್ವಿ. ಆದ್ರೆ ಅದು ಯಾವುದೂ ಈಗ ಇಲ್ಲ. ಅದು ಮನಸ್ಸಿನ ಖಾಲಿತನಕ್ಕೆ ಕಾರಣ ಆಗತ್ತೆ. ಯಾವಾಗ ಮನಸ್ಸು ಖಾಲಿಯಾಗಿ ಹೋಗುತ್ತೋ ಅದು ಉತ್ಸಾಹವನ್ನ ಕಳ್ಕೊಳ್ಳುತ್ತೆ. ಹಾಗೆ ವಯಸ್ಸಾದವರಲ್ಲಿ ಬಹಳ ಜನರಲ್ಲಿ ನಿರುತ್ಸಾಹ ಮೂಡೋದಕ್ಕೆ ಮೂಲ ಕಾರಣವೇ ಒಂದು ರೀತಿಯ ಬೋರ್ಡಮ್. ಅದು ಏನ್ ಮಾಡ್ಬೇಕು ಅಂತಾನೆ ಗೊತ್ತಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಈ ಕೆಲ್ಸಗಳು ನನ್ನನ್ನ ಕಾಯ್ತಾ ಇದೆ ಅಂತಹ ಒಂದು ಬೆಳಗು ನಮ್ಗೆಲ್ರಿಗೂ ಬೇಕು. ಅದು ಯಾವುದೇ ಇರಬಹುದು. ಹಾಗಾಗಿ ಬಹಳಷ್ಟು ಜನ ಹಿರಿಯರು ಹೊಸ ಕಲಿಕೆಗೆ ತಮ್ಮನ್ನ ತಾವು ತೊಡಕೊಳ್ತಾ ಇದ್ದಾರೆ. ತಮ್ಮ ಬಿಡುವಿನ ವೇಳೆಯನ್ನ ಸೇವೆಗೆ ಬಳಸ್ಕೊಳ್ತಾ ಇದ್ದಾರೆ. ತಮ್ಮ ಬಿಡುವಿನ ವೇಳೆಯಲ್ಲಿ ತಾವು ಕಲಿಯದೇ ಬಿಟ್ಟಂತಹ ಎಷ್ಟೊಂದು ರೀತಿಯಾದಂತಹ ಕಲೆಗಳಿಗೆ ಫೋಕಸ್ ಮಾಡ್ತಾ ಇದ್ದಾರೆ. ಸಂಗೀತ ಇರಬಹುದು, ಆಧ್ಯಾತ್ಮ ಇರಬಹುದು, ಉತ್ತಮ ಒಂದು ಪುಸ್ತಕಗಳ ಓದು ಇರಬಹುದು, ಚಟುವಟಿಕೆಗಳಲ್ಲಿ ತಮ್ಮನ್ನ ತಾವು ತೊಡ್ಕೊಳ್ತಾ ಇದ್ದಾರೆ. ಹಾಗೆ ತೊಡ್ಕೊಳ್ದೆ ಹೋದ್ರೆ ನಮಗೆ ಸಂತೋಷ ಇಲ್ಲ, ನೆಮ್ಮದಿ ಇಲ್ಲ ಮತ್ತು ಬಹಳ ಬೇಗ ಮನಸ್ಸು ಜಡಗಟ್ಟು ಬಿಡುತ್ತೆ. ಇತ್ತೀಚಿನ ದಿನಗಳಲ್ಲಿ ಮರೆವಿನ ಕಾಯಿಲೆಯಂತಹ ಡಿಮೆನ್ಷಿಯಾಗಳು ನಗರ ಬದುಕಿನಲ್ಲಿ ಜಾಸ್ತಿ ಆಗ್ತಾ ಇದೆ ಅನ್ನೋದನ್ನ ನಾವು ಓದ್ತಾ ಇದ್ದೀವಿ. ಯಾಕೆ ಹೀಗೆ ಅಂತ ನೋಡಿದ್ರೆ ಅವರಲ್ಲಿ ಚಟುವಟಿಕೆಗಳು ಕಡಿಮೆಯಾಗಿದೆ ಮತ್ತು ಉಲ್ಲಾಸರಹಿತವಾದಂತಹ ಜೀವನ ಕ್ರಮದಿಂದಾಗಿ ಅವರ ಯಾಂತ್ರಿಕತೆಯ ಬದುಕು ಅವರನ್ನ ಇಂತಹ ಸಮಸ್ಯೆಗಳಿಗೆ ತಳ್ತಾ ಇದೆ. ಹಾಗಾಗಿ ಹಿರಿಯರು ಯಾರಾದ್ರೂ ಇದ್ರೆ, ಈ ವಯಸ್ಸಿನಲ್ಲಿ ನಾನೊಂದು ಕ್ಲಾಸಿಗೆ ಹೋಗ್ತೀನಿ, ನಾನೊಂದು ಸಂಗೀತಕ್ಕೆ ಹೋಗ್ತೀನಿ, ನಾನೇನೋ ಕಲಿತೀನಿ ಅಂದ್ರೆ ದಯವಿಟ್ಟು ಅದನ್ನ ಎಂಕರೇಜ್ ಮಾಡಿ. ಹೌದು, ನೀನೀಗ ಕಲಿಯಬೇಕಾದ ವಯಸ್ಸೇ ಅಂತ ಹೇಳಿ ಪ್ರೋತ್ಸಾಹಿಸಿ. ಬಹಳಷ್ಟು ಸಂದರ್ಭಗಳಲ್ಲಿ ಈ ವಯಸ್ಸಿನಲ್ಲಿ ಯಾಕೆ ಅಂತ ಕೇಳ್ಬಿಡ್ತಾರೆ, ಅವ್ರು ಹೇಳೋದಕ್ಕೆ ಕೂಡ ಹಿಂಜರಿದು ಬಿಡ್ತಾರೆ.
ಈ ವಯಸ್ಸಿಗೆ ಕಲಿಯಬೇಕಾದದ್ದು, ಈ ವಯಸ್ಸಿನಲ್ಲೇ ಚಟುವಟಿಕೆ ಇರಬೇಕಾದದ್ದು, ಈ ವಯಸ್ಸಿಗೆ ಬದುಕಬೇಕೆಂಬ ಹುಮ್ಮಸ್ಸು ಮೂಡಬೇಕಾದದ್ದು, ಈ ವಯಸ್ಸಿನಲ್ಲಿಯೇ ನಾನೇನನ್ನಾದರೂ ಸಾಧಿಸಬಲ್ಲೆ ಎನ್ನುವಂತಹ ಉತ್ಸಾಹ ಮೂಡಬೇಕಾದದ್ದು. ಹಾಗಾಗಿ ಈ ವಯಸ್ಸಿನಲ್ಲಿ ಒಂದು ನಿರಂತರವಾದ ಕಲಿಕೆ ಇರಲಿ, ಸದಾ ಚಟುವಟಿಕೆಯ ಜೀವನ ಇರಲಿ, ಉತ್ತಮ ಅಭ್ಯಾಸ ಇರಲಿ, ಜೊತೆಗೆ ಬದುಕಿಗೊಂದು ಉದ್ದೇಶ ನಿರಂತರವಾಗಿರಲಿ. ಅದು ಯಾವ ಉದ್ದೇಶವಾದರೂ ಇರಬಹುದು, ಆ ಉದ್ದೇಶ ಸ್ಪಷ್ಟವಾಗಿರಲಿ. ನಾಲ್ಕು ಜನರಿಗೆ ಸಹಾಯ ಮಾಡುವ ಉದ್ದೇಶವಾಗಿರಬಹುದು, ಬಂಧು ಬಳಗದಲ್ಲಿಯೇ ಯಾರಿಗಾದರೂ ನೆರವು ಮಾಡುವಂತಹ, ನೆರವು ನೀಡುವಂತಹ, ಯಾರಿಗಾದರೂ ನಮ್ಮ ಸಮಯವನ್ನು ಕೊಡುವಂತಹ ಯಾವುದಾದ್ರೂ ಇರಬಹುದು. ಒಟ್ಟಿನಲ್ಲಿ ನನ್ನ ಬದುಕು ಇತರರಿಗಾಗಿ ಎನ್ನುವ ಒಂದು ಭಾವನೆಯಿಂದ ಬದುಕೋದಕ್ಕೆ ಶುರು ಮಾಡಿದಾಗ ಬದುಕು ನೀರಸ ಅಂತ ಅನ್ಸೋದೇ ಇಲ್ಲ. ಅಂಥ ನೀರಸರಹಿತವಾದ ಬದುಕು ನಮ್ಮೆಲ್ಲರದ್ದು ಆಗ್ಬೇಕು. ಮಧ್ಯ ವಯಸ್ಸಿನವರು ನೀವು ಅಲ್ಲದೆ ಹೋದ್ರೆ ಮಧ್ಯ ವಯಸ್ಸಿನವರಿಗಾಗಿ ಈ ವಿಡಿಯೋಗಳನ್ನ ಬಹಳಷ್ಟು ಜನರಿಗೆ ಶೇರ್ ಮಾಡಿ, ಬಹಳಷ್ಟು ಜನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗೋ ಹಾಗೆ ಮಾಡಿ. ನಿಮ್ಮ ಕಮೆಂಟನ್ನು ತಿಳಿಸೋದಕ್ಕೆ ಮರಿಬೇಡಿ. ನಮಸ್ಕಾರ.